ಏನು ಹೇಳು ಮಗ?
ಅಪ್ಪ, ಅಮ್ಮ.
ಏನಾಯ್ತು?
ಮೊದಲು ನೀವು ಆ ಅನ್ನಿ.
ಸಿಹಿ ಬೇರೆ ತಂದ್ಬಿಟ್ಟಿದ್ಯಾ?
ಮೊದಲು ನೀವು ಆ ಅನ್ನಿ, ಸಿಹಿ ತಿನಿಸಿ ಆನಂತರ ಏನು ಅಂತ ಹೇಳು.
ಅಂತನ್ನು ಸಿಹಿ
ಮೊದಲು ಆ ಅನ್ನಿ.
ಏನು ಇದು, ಸಿಹಿ ತಿನ್ನಿಸ್ತಾ ಇದೆಯಾ? ಏನ್ ವಿಷಯ?
ಅಮ್ಮ, 4-5 ತಿಂಗಳ ಹಿಂದೆ ಒಂದು KAS exam ಬರ್ತಿತ್ತಲ್ಲ, ಅದು ಈಗ ಪಾಸ್ ಆಗಿ ಬಂದಿದೆ.
ಹೌದಾ?
ಇನ್ನು ಒಂದು ವಾರದಲ್ಲಿ ನಾನು ತಾಲೂಕ್ ದಂಡಾಧಿಕಾರಿ.
ತಾಲೂಕು ದಂಡಾಧಿಕಾರಿನ?
ಅಯ್ಯೋ ಅಮ್ಮ.
ಹಿಂಗಂದ್ರೇನಪ್ಪ?
ಅಯ್ಯೋ ಅಮ್ಮ, ನಾನಾಗ ತಾಲೂಕ್ ಆಫೀಸರ್ ಆಗುತ್ತೇನೆ, ಅಂದ್ರೆ ತಹಸೀಲ್ದಾರ್ ಆಗುತ್ತೇನೆ.
ತಹಸೀಲ್ದಾರ್ ಆಗುವಿಯಾ?
ತಹಸೀಲ್ದಾರ್ ಆಗ್ತೀಯಾ?
ಹೌದಮ್ಮ, ದೇವರು ಕರುಣಾಮಯಿ, ನಿಮ್ಮ ಕಷ್ಟವನ್ನು ಕಣ್ತೆರೆದು ನೋಡಿದ. ನನ್ನ ನಿರಂತರ ಅಧ್ಯಯನಕ್ಕೆ ಮೆಚ್ಚಿ ನನಗೊಂದು ಹುದ್ದೆ ನೀಡಿ ನಮ್ಮ ಕುಟುಂಬವನ್ನು ಉದ್ಧಾರ ಮಾಡಿದ. ನನ್ನನ್ನು ಆಶೀರ್ವದಿಸಿ.
ಆ ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ಲಿ.
ಆ ದಯಾಮಯ ಬೂದಿ ಬಸವ ನಿನ್ನನ್ನು ಸದಾಕಾಲ ಕಾಪಾಡಲು ಕಂದ. ಅನುದಿನವೂ ಭಾವುಕ, ಅವನ ದಿನವೂ ಭಾವುಕನಾಗಿ ಬಾಳು ಕಂದ.
ಆಗ್ಲಿ ಅಪ್ಪಾಜಿ, ನಿಮ್ಮ ವಾಕ್ಯ ಮಹಾಪ್ರಸಾದವೆಂದು ತಿಳಿದು ಪಾಲಿಸಿ ನಿಮಗೆ ಕೀರ್ತಿ ತರುವ ವರಪುತ್ರನಾಗಿ ಬಾಳುತ್ತೇನೆ. ಅಮ್ಮ, ಬಡತನದಲ್ಲಿ ಬಾಳಿ ಬದುಕಿ ಹೊಟ್ಟೆ ಬಟ್ಟೆಗಿಲ್ಲದಿದ್ದರೂ ಚಿಂತಿಸದೆ ನನ್ನನ್ನು ವಿದ್ಯಾವಂತನನ್ನಾಗಿ ಮಾಡಿ ಬಹುದೊಡ್ಡ ಹುದ್ದೆಗೆ ಭಾಜನಾಗುವಂತೆ ಮಾಡಿದ ನಿಮ್ಮ ಸತ್ಕರ್ಮಕ್ಕೆ ನಾನು ಸದಾಕಾಲ ಚಿರಋಣಿ ಅಮ್ಮ.
ಪಾರ್ವತಿ, ಮಕ್ಕಳ ಒಳಿತಿಗಾಗಿ ದೇವರಲ್ಲಿ ನೀನಿಟ್ಟ ಮೊರೆ ವ್ಯರ್ಥವಾಗಲಿಲ್ಲ ಕಣೆ. ಸತ್ಯ ಶುದ್ಧ ಕಾಯಕ ಮಾಡಿ ನಿರ್ಮಲ ಭಕ್ತಿ ಭಾವ ಮಾಡಿದವರಿಗೆ ಆ ಭಗವಂತ ಎಂದಿಗೂ ಕೈ ಬಿಡುವುದಿಲ್ಲ ಎಂಬ ದಿಟ ಸತ್ಯ ನಿನ್ನಿಂದ ಪ್ರತ್ಯಕ್ಷವಾಯಿತು ತಾಯಿ, ಪ್ರತ್ಯಕ್ಷವಾಯಿತು. ಆ ಭಗವಂತ ಬಡವರ ಬೆನ್ನಿಗೆ ನಿಂತು ಕಾಪಾಡುವ ನಿನ್ನ ಕರುಣ ದೃಷ್ಟಿ ಅದೆಂತೂ ಹೊಗಳಲಿ ತಂದೆ, ಅದೆಂತೂ ಹೊಗಳಲಿ. ನಿನಗೆ ನನ್ನ ಅನಂತ ಕೋಟಿ ವಂದನೆಗಳ ತಂದೆ, ವಂದನೆಗಳು.
ಅಪ್ಪ, ಅಮ್ಮ, ಒಂದು ಮಾತು.
ಏನು ಮಗ?
ತುಂಬಾ ಕಷ್ಟ ಕಾಲದಲ್ಲಿ ನಡೆದು ಬಂದ ನಿಮಗೆ ನನ್ನ ಮಾತು ಕಬ್ಬಿಣದ ಕಡಲೆಯಾಗಿ ಕಾಣಬಹುದು. ಆದರೂ ಇದು ಅನಿವಾರ್ಯ. ನಾನು ಹೇಳಲೇಬೇಕು.
ಪ್ರಕಾಶ, ಅದು ಏನಂತ ಹೇಳು ಮಗ. ತಂದೆ ತಾಯಿಗಳು ಮಕ್ಕಳನ್ನು ಹಡಿಯುವುದಷ್ಟೇ ಅವರ ಜವಾಬ್ದಾರಿಯಲ್ಲ. ಅವರನ್ನು ಬೆಳೆಸಿ, ಓದಿಸಿ, ವಿದ್ಯಾ ಕಲಿಸಿ, ಸುಸಂಸ್ಕೃತನಾಗಿ ಮಾಡಿ ಒಂದು ನಿಶ್ಚಿತ ದಡ ಸೇರಿಸುವುದು ಕೂಡ ಅವರ ಆದ್ಯ ಕರ್ತವ್ಯ ಕಣೋ. ಅದು ಏನಂತ ಬೇಗ ಹೇಳು.
ಅಮ್ಮ, ತಮಗೊಂದು ಶುಭವಾರ್ತೆ.
ಏನಪ್ಪ ಶುಭವಾರ್ತೆ?
ಅಪ್ಪ, ನಾನು MCom pass ಆಗಿಬಿಟ್ಟೆ ಅಪ್ಪ.
ಹೌದೇನು?
ಹಾ ಅಪ್ಪ.
MCom pass ಆಗಿದ್ದೆ ಅಷ್ಟೇ, ಇದರಲ್ಲಿ ಏನೋ ವಿಶೇಷತೆ ಬಂತು.
ಅದೇನು ಹಾಗೆ ಹೇಳ್ತೀಯ? ಫಸ್ಟ್ ಕ್ಲಾಸ್ ಅಲ್ಲೇ ಪಾಸ್ ಆಗಿದ್ದೀನಿ ನೋಡು.
ಹೌದೇ? Congratulation brother, ನಿನ್ನ ಪರಿಶ್ರಮಕ್ಕೆ ಆ ದೇವರು ಒಳ್ಳೇದೇ ಮಾಡ.
Thank you brother, thank you. ಮತ್ತೆ ನಿನ್ನ KAS ಫಲಿತಾಂಶ ಏನಾಯ್ತಣ್ಣ?
ಅದೇ ಗೊಂದಲದಲ್ಲಿರುವೆ ಬ್ರದರ್.
ಗೊಂದಲವೇ? ಯಾಕೆ, ಏನಾಯ್ತು?
ನನ್ನ ಮತ್ತು ಧಾರವಾಡ ಅಭ್ಯರ್ಥಿಯೊಬ್ಬರ ಸಮ ಅಂಕಗಳಿಂದ ನೇರ ನೇರ ಸ್ಪರ್ಧೆಯಲ್ಲಿದ್ದೇವೆ. KAS ಆಯ್ಕೆ ಸಮಿತಿ ನಿರ್ಧಾರದ ಮೇಲೆ ನಮ್ಮಿಬ್ಬರ ಭವಿಷ್ಯ ನಿಂತಿದೆ.
ಅಂದ್ರೆ ಆ KAS ಆಯ್ಕೆ ಸಮಿತಿ ನಮ್ ಕಡೆ ವಾಲ್ಬೇಕಾದ್ರೆ ಇಲ್ಲಿ ಕುರುಡು ಕಾಂಚನ ಅದ್ಭುತವಾಗಿ ಕುಣಿಬೇಕು ಅನ್ನು.
ಹೌದು ಬ್ರದರ್, ಇಲ್ಲಿ ಕುರುಡು ಕಾಂಚನ ಕುಣಿಲಿಲ್ಲ ಅಂದ್ರೆ ಈ ಹುದ್ದೆ ಕೂಡ ನನ್ನನ್ನು ಕೈ ತಪ್ಪಿ ಹೋಗುವ ಸಂಭವ ಇದೆ. ಏನ್ ಮಾಡ್ಬೇಕು, ಏನ್ ಬಿಡ್ಬೇಕು, ತುಂಬಾ ಚಿಂತೆಯಾಗಿದೆ.
ಪ್ರಕಾಶ, ಅದಕ್ಕೆ ಏಕೆ ಚಿಂತೆ ಮಾಡ್ತಿ ಮಗ? ಕುಣಿಸಿದ್ರಾಯ್ತು ಬಿಡು. ನಿಮ್ಮಿಬ್ಬರ ಭವಿಷ್ಯ ಸುಭದ್ರ ಮಾಡಿ ನಗುವ ನಿಮ್ಮ ಸಂಸಾರವನ್ನು ಕಣ್ತುಂಬ ನೋಡಿ ಆನಂದ ಸಾಗರದಿಂದ ಮುಕ್ತಿ ಹೊಂದುವುದೇ ನನ್ನ ನಿಮ್ಮವ್ವನ ಬಹುದೊಡ್ಡ ಆಸೆ ಅಲ್ವೇನೇ ಪಾರ್ವತಿ?
ಹೌದ್ರಿ, ನಮ್ಮ ಆಸೆನೂ ಅದೇ ಇದೆ. ಆದ್ರೆ ಪ್ರಕಾಶ್ ಹೇಳೋ ಮಾತು ಕೇಳಿದ್ರೆ ಆ ಕೆಲ್ಸಕ್ಕೆ ಎಷ್ಟು ಹಣ ಹೊಂದಿಸ್ಬೇಕು, ಅದನ್ನ ಎಲ್ಲಿಂದ ಹೊಂದಿಸ್ಬೇಕು, ಅದನ್ನೆಲ್ಲ ನೆನೆಸ್ಕೋತಾ ಇದ್ರೆ ತುಂಬಾ ಭಯ ಆಗ್ತಾ ಇದೆ ಕಣ್ರಿ, ಭಯ ಆಗ್ತಾ ಇದೆ.
ಭಯ ಬೇಕೆ ಪಾರ್ವತಿ? ನಾವು ದುಡಿದು ಗಳಿಸಿದ ಒಂದು ಎಕರೆ ಜಮೀನು ಇದೆಂಬುದನ್ನು ನೀನು ಮರೆತು ಬಿಟ್ಟೆ ಏನೇ? ಈ ನಿನ್ನ ಗಂಡ ಸಾಮಣ್ಣ ಸಾಮಾನ್ಯನೇನು?
ಅಂದ್ರೆ ಏನ್ ಮಾಡ್ತೀರಾ?
ಅಂದ್ರೆ ನಾವು ಗಳಿಸಿದ ಆಸ್ತಿಯನ್ನು ನಾವೇ ಮಾರಿ ಈ ನಮ್ಮ ಮಕ್ಕಳ ಉಜ್ವಲ ಭವಿಷ್ಯ ರೂಪಿಸುವುದು ಅಂತ ಹೇಳಿದೆ.
ಸ್ವಾಮಿ, ಅಂದ್ರೆ ಏನು ನಿಮ್ಮ ಮಾತಿನ ಅರ್ಥ? ಭೂಮಿ ಮಾರದೆ ಏನ್ ಮಾತಾಡ್ತಾ ಇದ್ದೀರಾ ನೀವು? ಏನ್ ಹೇಳ್ತಾ ಇದ್ದೀರಾ ನೀವು?
ಪಾರ್ವತಿ, ಅದಕ್ಕೆ ಹೇಗೆ ಗಾಬರಿ ಆಗ್ತಿ ಪಾರ್ವತಿ? ನಮ್ಮ ಪ್ರಕಾಶನಿಗೆ ನೌಕರಿ ಸಿಕ್ಕ ಮೇಲೆ ಇಂಥ ಹತ್ತಾರು ಜಮೀನನ್ನು ಕೊಂಡುಕೊಳ್ಳಬಹುದು, ಹತ್ತಾರು ಮನೆಗಳನ್ನು ಕಟ್ಟಬಹುದು. ನಾನು ನೀನು ಸೊಸೆಂದರ ಕೈ ಅಡಿಗೆ ಉಂಡು ರಾಜ ರಾಜ ರಾಣಿಯಂತೆ ಆಯಾಗಿ ಸುಖವಾಗಿ ಬಾಳಬಹುದು. ಹೌದಲ್ಲವೋ ಪ್ರಕಾಶ ಆಕಾಶರೇ?
ನೀವಿಬ್ರು ನಮ್ಮ ಪಾಲಿನ ದೇವರು ಅಪ್ಪಾಜಿ, ದೇವರು.
ಇಂಥ ಸಂತೋಷ ಸಮಯದಲ್ಲಿ ಕಣ್ಣೀರೇಕೆ ಪಾರ್ವತಿ? ಗೆದ್ದೆ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ. ಇಂಥ ಸಂಕಷ್ಟದಲ್ಲಿಯೂ ನಿಷ್ಠೆ ಪ್ರಾಮಾಣಿಕತೆ ಮೈಗೂಡಿಸಿಕೊಂಡು ಬಂದ ನಮ್ಮ ನಮ್ಮ ಕುಟುಂಬದ ಮೇಲೆ ಆ ಭಗವಂತನ ಅಭಯಸ್ಥ ಸದಾ ನೆರಳಾಗಿ ನಿಂತಿದೆ ಅಂದಾಗ ಪಾರ್ವತಿ, ನೀನು ಕಣ್ಣೀರು ಹಾಕುವ ಅಗತ್ಯವೇ ಇಲ್ಲ.
ಸ್ವಾಮಿ, ಏನ್ ಹೇಳ್ತಾ ಇದ್ದೀರಾ ನೀವು? ಆ ಬರಡು ಭೂಮಿನ ಹಸನ್ ಮಾಡೋದಕ್ಕೆ, ಅಲ್ಲಿರೋ ಕಲ್ಲು ಮುಳ್ಳನ್ನ ಸ್ವಚ್ಛ ಮಾಡೋದಕ್ಕೆ ನಾವಿಬ್ಬರು ಅದೆಷ್ಟೊಂದು ಕಷ್ಟಪಟ್ವಿ. ಅದೆಷ್ಟು ದಿವಸ ಆ ನಾಡಗೌಡರ ಮನೆಯಲ್ಲಿ ಉಪವಾಸ ಇದ್ದು ಅವ್ರ ಮನೆಯಲ್ಲಿ ಜೀತದ ಹಾಳಾಗಿ ದುಡಿದ್ವಿ. ಅಕ್ಕರೆ ಮಕ್ಕಳು ಇನ್ನು ಚಿಕ್ಕವು ಎನ್ನೋ ಪರಿಜ್ಞಾನ ಇಲ್ಲದೆ ಅವರನ್ನ ಸರ್ಕಾರಿ ಹಾಸ್ಟೆಲ್ ಅಲ್ಲಿ ಇಟ್ಟು ಹೊಟ್ಟೆ ಬಟ್ಟೆ ಕಟ್ಟಿ ಆ ಕಲ್ಲು ಮುಳ್ಳು ಗುಡ್ಡ ಗಾಡವನ್ನು ಸ್ವಚ್ಛ ಮಾಡೋದಕ್ಕೆ ನಾವಿಬ್ರು ಎಷ್ಟು ಹಗಲು ರಾತ್ರಿ ಕಷ್ಟಪಟ್ವಿ ಎಂಬುದು ನಿಮಗೆ ನೆನಪಿಲ್ವೇನ್ರಿ ಸ್ವಾಮಿ?
ಗೊತ್ತು ಪಾರ್ವತಿ, ಗೊತ್ತು. ಮೊದಲು ಆ ನಿನ್ನ ಹುಚ್ಚು ಭಾವನೆ ಬಿಟ್ಟು ಹಾಕು. ಮಾಡಿದೆನೆಂಬ ಮಾತು ಮಣ್ಣು, ನೀಡಿದೆನೆಂಬ ನೀತಿ ಹುಣ್ಣು. ಮಾಡಿದ್ದು ನೀಡಿದ್ದು ಪರರಿಗಲ್ಲ ಮರಳೆ, ಅದು ನಿನ್ನ ಮುಂದಿನ ದಾರಿ ಬಿತ್ತಿ ಕಾಣೋ ಕರುಣೇಶ್ವರ ಅನ್ನುವ ಮಹಾತ್ಮರ ವಾಣಿಯನ್ನು ಪಾಮರರಾದ ನಾವು ಯಾವತ್ತೂ ಮರೆಯಬಾರದು. ಏ ಪಾರ್ವತಿ, ಅಷ್ಟಕ್ಕೂ ಈ ಆಸ್ತಿಯನ್ನು ನಾವು ನಿರರ್ಥಕವಾಗಿ ಮಾರುತ್ತಿದ್ದೇವೆ ಇಲ್ಲವಲ್ಲ, ನಮ್ಮ ನಮ್ಮ ಮಕ್ಕಳ ಮುಂದಿನ ಉಜ್ವಲ ಭವಿಷ್ಯಕ್ಕಾಗಿ ಮಾರುತ್ತಿದ್ದೇವೆ ಕಣೆ. ನೀನಿದಕ್ಕೆ ಸಂತೋಷ ಪಡಬೇಕೆ ಹೊರತು ಕಣ್ಣೀರಾಗಬಾರದು ಪಾರ್ವತಿ, ಕಣ್ಣೀರಾಗಬಾರದು.
ಪ್ರಕಾಶ, ಆಕಾಶ, ನೀವಿಬ್ರು ಈ ಮನೆಯ ಎರಡು ಕಣ್ಣುಗಳಿದ್ದಂತೆ ಕಣೋ. ಈ ಪಾರ್ವತಿ ಶಾಮಣ್ಣ ಎಂಬ ಈ ಬಡ ದೇಹಗಳ ಜೀವ ನಾಡಿಯಪ್ಪ ನೀವು, ಜೀವನಾಡಿ. ನಿಮ್ಮಿಬ್ಬರನ್ನ ಸಾಕೋದಕ್ಕೆ ಬೆಳೆಸೋದಕ್ಕೆ ನಾವಿಬ್ರು ನಮ್ಮ ದೇಹದಲ್ಲಿರೋ ರಕ್ತನ ಬಸ್ದು ನಿಮ್ಮ ಒಡಲಿಗಿಟ್ಟು ಜೋಪಾನ ಮಾಡಿದೀವೋ, ನಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದೀವಿ. ಆಡಿನ ಎರಡು ಮೊಲೆಗಳಂತಿದ್ದ ನೀವಿಬ್ರು ಇಷ್ಟು ದಿವಸ ಇದೇ ರೀತಿ ಸಂತೋಷವಾಗಿ ಹೊಂದಾಣಿಕೆಯಿಂದ ಜೇನಿನ ಗೂಡಿನ ಸವಿಯಂತೆ ಇಬ್ರು ಜೊತೆ ಜೊತೆ ಆಗಿರ್ತಿರೋ ಅಷ್ಟೇ ದಿವಸ ನಾವಿಬ್ರು ಗಂಡ ಹೆಂಡತಿ ಲವಲವಿಕೆಯಿಂದ ಈ ಭೂಮಿ ಮೇಲೆ ಬದುಕ್ತೀವಪ್ಪ. ಆದ್ರೆ ಯಾವ ಕ್ಷಣ ನೀವಿಬ್ರು ನಾಯಿ ನರಿಯಂತೆ ಕಿತ್ತಾಡ್ತೀರೋ, ನೀವಿಬ್ರು ಜೀವನದಲ್ಲಿ ಬೇರೆ ಬೇರೆ ಆಗ್ತೀರೋ, ಆವತ್ತೇ ಆವತ್ತೇ ನಾವು ಈ ಭೂಮಿ ಮೇಲೆ ಇರೋದಿಲ್ವೋ?
ಪಾರ್ವತಿ, ಪ್ರಕಾಶ ಆಕಾಶ ಎಂಬ ಎರಡು ಮುತ್ತುಗಳು ಅಂತಿಂತ ಮುತ್ತುಗಳಲ್ಲ ಪಾರ್ವತಿಯು. ಪಾರ್ವತಿ ಎಂಬ ಪರಿಶುದ್ಧ ಕಡಲ ಒಡಲಿಂದ ಆರಿಸಿ ತಂದಂತಹ ಮುತ್ತುಗಳಿವು. ಈ ಮುತ್ತುಗಳು ನಮಗಷ್ಟೇ ಅಲ್ಲ, ಇಡೀ ಜಗತ್ತಿಗೆ ಆದರ್ಶಮಯವಾಗಿ ಬೆಳೆಯುತ್ತವೆ. ಆ ನಂಬಿಕೆ ನನಗಿದೆ. ಹೌದಲ್ವೋ ಪ್ರಕಾಶ ಆಕಾಶರೇ?
ನಿಮ್ಮ ನಂಬಿಕೆಗೆ ದ್ರೋಹ ಬಗೆಯುವ ಸೊಕ್ಕಿನ ಮಕ್ಕಳು ನಾವಾಗುವುದಿಲ್ಲಪ್ಪ, ನಾವಾಗುವುದಿಲ್ಲ. ಎಂದೆಂದಿಗೂ ನಿಮ್ಮ ಮಾತನ್ನು ಪಾಲಿಸುವ ಸಕ್ಕರೆ ತುಂಬಿದ ಅಕ್ಕರೆ ಮಕ್ಕಳು ನಾವಾಗುತ್ತೇವೆ. ಇದು ಇದು ನಮ್ಮ ವಚನ.
ಆದ್ರೂ ನನಗೊಂದು ಮಾತನ್ನು ನಡೆಸ್ಕೊಡ್ತೀನಪ್ಪ.
ಹೇಳಮ್ಮ, ಶಿರಸಾವಹಿಸಿ ಪಾಲಿಸುವೆ.
ಆಕಾಶ್ ಚಿಕ್ಕವನು, ಈ ಮನೆ ಕಿರಿ ಮಗ, ನಿನ್ನ ಪ್ರೀತಿಯ ತಮ್ಮ ಅಲ್ವೇನೋ? ಅವನ ಹೆಸರಿಗೆ ಬರ್ಬೇಕಾದಂತಹ ಜಮೀನನ್ನ ಮಾರಿ ಇವತ್ತು ನಿನ್ನ ನೌಕರಿಗಾಗಿ ಹಣ ಹೊಂದಿಸ್ತಾ ಇದ್ದೀವಿ. ಈ ಸತ್ಯನ ನೀನ್ ಯಾವ ಕಾಲಕ್ಕೂ ಮರಿಬಾರ್ದು. ನಾಳೆ ಅವನ ಭವಿಷ್ಯಕ್ಕಾಗಿ ನೀನು ಕೂಡ ಸಹಭಾಗಿ ಆಗ್ಬೇಕು. ಇದು ನಿನ್ನ ಜವಾಬ್ದಾರಿ.
ಆಗ್ಲಮ್ಮ, ಆಗ್ಲಿ. ತಮ್ಮನ ಉಜ್ವಲ ಭವಿಷ್ಯಕ್ಕಾಗಿ ನಾನು ಏನೇನು ಮಾಡಬೇಕು ಅದೆಲ್ಲವನ್ನು ಖಂಡಿತ ಮಾಡಬೇಕು. ಇದು ಇದು ನಿಮ್ಮ ಪಾದದ ಮೇಲೆ ಆದರೆ.
ಸಂತೋಷಪ್ಪ, ತುಂಬಾ ಸಂತೋಷ ಆಯ್ತು. ಈಗ ನನ್ನ ಮನಸ್ಸಿಗೆ ತೃಪ್ತಿ ಆಯ್ತು. ಅಮೃತದ ಸವಿ ಉಂಡಷ್ಟು ಸಂತೋಷವಾಯ್ತು. ನಿಮ್ಮಿಬ್ಬರನ್ನ ಆ ನನ್ನ ತಂದೆ ಬೂದಿ ಬಸವೇಶ್ವರ ಚೆನ್ನಾಗಿಟ್ಟಿರ್ಲಪ್ಪ, ಚೆನ್ನಾಗಿಟ್ಟಿರ್ಲಿ.
ನಾವು ಒಂದು ಕಡೆ
ಬನ್ನಿ ಹಾಗಾದ್ರೆ, ಅಡಿಗೆ ಮಾಡ್ತಿದ್ದೀನಿ, ನೀವಿಬ್ರು ಊಟ ಮಾಡಿ.
ಹಲೋ ಕೆ ಸಾಬ್ರು, ಏನು ಹಾಗೆ ಬರೀ ಒಂದು ಸ್ವೀಟ್ ಮೇಲೆ ಸರಿ ಮಾಡ್ಬೇಕು ಅನ್ಕೊಂಡ್ರು ಅಥವಾ ಏನಾದ್ರೂ ಪಾರ್ಟಿ ಇದೇನೋ?
ಇವಾಗ ಗ್ರ್ಯಾಂಡ್ ಪಾರ್ಟಿ ಕೊಡ್ತೀನಿ ಬಾ.
ನಡಿ ಮತ್ತೆ ಹೋಗೋಣ.